ದುಃಖ ಇಲ್ಲದೆ ಅಳು ಬರಲ್ಲ, ಇಷ್ಟ ಇಲ್ಲದೆ ಪ್ರೀತಿ ಹುಟ್ಟಲ್ಲ. ನಾನಂತೂ ಯಾರನ್ನು ನಂಬಲ್ಲ. That is Narasimha. ಇದೇನು ವಿಚಿತ್ರ, ನನ್ನಂತರಂಗವನ್ನು ತಟ್ಟುತ್ತಿದೆ. ನಾನೊಂದು ಬಗೆದರೆ ನನ್ನ ಪ್ರೀತಿಯೊಂದು ಬಗೆಯಿತಲ್ಲ. ಆ ಸೃಷ್ಟಿಸಿದ ದೇವರು ಕೂಡ ನನ್ನನ್ನು ಸತ್ವ ಪರೀಕ್ಷೆ ಮಾಡುತ್ತಿದ್ದಾನೆ. ಸುಮಾ ಬಿತ್ತಿದ ಪ್ರೇಮದ ಬೀಜ ನನ್ನ ಹೃದಯದಲ್ಲಿ ಮೊಳಕೆ ಒಡೆದು ಚಿಗುರಿ ನಿಂತಿದೆ. ಆದರೆ ಆ ಜಗದೀಶ ಅದೆಷ್ಟು ವರ್ಷದಿಂದ ತನ್ನ ಪವಿತ್ರ ಪ್ರೀತಿಯನ್ನು ಆ ಸುಮಾನ ಹೃದಯದಲ್ಲಿ ಹುದುಗಿಟ್ಟಿದ್ದಾನೋ ಏನೋ. ನನಗ್ಯಾಕೋ ಪ್ರೀತಿಯ ಮುಖವಾಡ ಹಾಕಿರುವ ಆ ಸುಮಾನ ಮೇಲೆ ವಿಶ್ವಾಸವೇ ಇಲ್ಲದಂತಾಗಿದೆ. ನಿಜ, ಯಾವ ಪುಷ್ಪದಲ್ಲಿ ಯಾವ ಪರಿಮಳ ಇದೆ ಎಂದು ಯಾರಿಗೆ ಗೊತ್ತು? ಓಹೋ, ಸುಮಾ ಇತ್ತ ಕಡೆನೆ ಬರುತ್ತಿದ್ದಾಳೆ. ಬರಲಿ ಬರಲಿ.
Hello Narasimha, how are you?
Fine, thanks Suma.
ಹೇಗೆ ನಡ್ತಿದೆ ಈ ನಿನ್ನ ಜೀವನ?
ಹ್ಮ್ ಜೀವನ ಹ್ಮ್ ಸುಮಾ, ನನ್ನ ಈ ಜೀವನದ ಒಂದೊಂದು ದಿನವನ್ನು ನಾನಿಷ್ಟಪಟ್ಟಂತೆ ಕಳೆಯಬೇಕೆಂದು ಬಯಸಿದ್ದೆ. ಆದರೆ ನಾ ಬಯಸಿದ ಈ ಜೀವನಕ್ಕೆ ಕಿಚ್ಚಿನ ಕಿಡಿಯನ್ನಿಟ್ಟು ತಾನು ಮಾತ್ರ ಪ್ರೇಮದ ಹುಚ್ಚಿನಲ್ಲಿ ಕಾಮದ ದೀಪ ಹಚ್ಚಿ ಅಮಾಯಕ ಪತಂಗವನ್ನು ಧ್ವಂಸ ಮಾಡುತ್ತಿದ್ದಾನಲ್ಲ ನಿನ್ನ ಜಗದೀಶ.
Cool down Narasimha, cool down. ಯಾಕೆ ಇಷ್ಟೊಂದು ಎಕ್ಸಿಟ್ ಆಗ್ತಾ ಇದೆಯಾ? ನೀನು ಈ ರೀತಿ ಆಡ್ತಿರೋದನ್ನ ನೋಡಿದ್ರೆ ನಿನ್ನ ಮನಸ್ಸಿಗೆ ಎಷ್ಟೊಂದು ನೋವಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಏನ್ ಮಾಡ್ಲಿ, ಆ ಜಗದೀಶ್ ನನ್ನ ಮದುವೆ ಆಗದೆ ವಿಧಿನೇ ಇಲ್ಲ.
ಅಂದರೆ ಆ ಜಗದೀಶ ನಿನ್ನ ಮಧ್ಯೆ ಏನಾದರೂ?
ಚಚೆ ಚಚೆ, ಹಾಗೇನಿಲ್ಲ. ನಾದ್ರೆ ನಾನು ಅವನಿಗೆ ತಿಳಿಸಬೇಕಾದ ದೃಶ್ಯಗಳು ಬಹಳನೇ ಇವೆ.
ಸುಮ, ನಿನ್ನ ಮಾತಿನ ಅರ್ಥನೇ ನನಗೆ ತಿಳಿಯುತ್ತಿಲ್ಲ.
ನರಸಿಂಹ,
ಅದೇನಂತ ಸ್ವಲ್ಪ ತಿಳಿಸಿ ಹೇಳಿದರೆ.
ತಿಳಿಸಿ ಹೇಳುವುದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಈಗಾಗ್ಲೇ ನಾ ಹಾಕಿದ ವಿಷದ ಬೀಜ ಬಿತ್ತ ಹೆಮ್ಮರವಾಗುವ ಕಾಲ ಇದೀಗ ಕಾಲ ಕೂಡಿ ಬಂದಿದೆ.
ಸುಮಾ, ಅದೇನಂತ ಕೇಳಬಹುದೇ?
ಹಾ, ಸ್ವಲ್ಪ ಸಮಾಧಾನ ಮಾಡ್ಕೊ. ನನ್ನ ನಿನ್ನ ಪ್ರೀತಿ ವಿಚಾರ ಆ ಜಗದೀಶನಿಗೇನಾದ್ರೂ ಗೊತ್ತಾದ್ರೆ ನಾ ಹಾಕಿದ ಪ್ಲಾನ್ ಎಲ್ಲ ಉಲ್ಟಾ ಆಗ್ಬಿಡತ್ತೆ.
ಸುಮಾ, ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡುವ ಆಟ ನನಗೆ ಬೇಡ. ಸುತ್ತಿ ಬಳಸಿ ಮಾತನಾಡಿ ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ. Come on Suma, come on, tell me.
Narasimha, ಅವಸರ ಮನುಷ್ಯನಿಗೆ ಒಳ್ಳೇದಲ್ಲ. ನಾ ಹೇಳೋ ಮಾತನ್ನ ಸ್ವಲ್ಪ ಕೇಳು. ಯಾಕೆಂದ್ರೆ ನಾನಿಟ್ಟ ಬೇಟೆಯ ಗುರಿ ನನಗೆ ದೊರಕಬೇಕಾದ್ರೆ ಅದು ಅಷ್ಟೊಂದು ಸುಲಭವಲ್ಲ. ಯಾಕೆಂದ್ರೆ ಅವನು ಕುಂತ್ರೆ ಭದ್ರ, ನಿಂತ್ರೆ ವೀರಭದ್ರ.
ವೀರಭದ್ರ ಅಂದರೆ ಅವನು ಆ ಶಂಕರನ ತಮ್ಮ ತಾನೆ?
ಹೌದು, ಅದೇ ಶಂಕರನ ತಮ್ಮ ಭದ್ರ.
ಅಯ್ಯೋ, ಅವನ ಮೇಲೇಕೆ ನಿನ್ನ ಕೋಪ?
ಕೋಪ ಅಲ್ಲ, ಸೇಡು. ಮುಯಿಗೆ ಮುಯಿ ಸುತ್ತ ಇಪ್ಪತ್ತೈದು ಹಳ್ಳಿಗೆ ಹೆಮ್ಮೆ ರಮ್ಮೀರ್ನಾಗಿ ಮೆರೆಯುತ್ತಿರುವ ನನ್ನ ತಂದೆಯ ಕೈಗಳಿಗೆ ಕೋಳ ಹಾಕಿಸ್ಬೇಕಂತ ಹೊಂಚ ಹಾಕಿದ ಆ ಭದ್ರ. ಅದಕ್ಕಾಗಿ ಅದಕ್ಕಾಗಿ ಅವನ ಮೇಲೆ ನನಗಿರೋ ಸೇಡು.
ಅದಕ್ಕೆ ಆ ಭದ್ರನ ಮೇಲೆ ಸೇಡು ತೀರಿಸಿಕೊಳ್ಳಲು ಆ ಜಗದೀಶನನ್ನು ಮದುವೆಯಾಗಲು ಒಪ್ಪಿದ್ದೀಯಲ್ಲ, ಯಾಕೆ?
ವೆರಿ ಗುಡ್, ಒಳ್ಳೆ ಪ್ರಶ್ನೆನೇ ಕೇಳ್ದೆ. ಹೇಗ್ ಹೇಳ್ತೀನಿ ಕೇಳು. ಒಬ್ಬ ಸಿಂಹನ ಬೇಟೆಯಾಡ್ಬೇಕಂದ್ರೆ ಅದು ಸುಲಭ ಅಲ್ಲ. ಯಾಕೆಂದ್ರೆ ನಾನೇ ಕಾಡಿನ ರಾಜನೆಂದು ಮೆರೀತಿರುವ ಅವನನ್ನ ಹಿಡಿಬೇಕಾದ್ರೆ ಅದಕ್ಕೆ ಇಷ್ಟವಾದ ಜಿಂಕೆನ ಕಟ್ಟ ಹಾಕಿದ್ರೆ ತಾನೇ ನಾ ಇಟ್ಟ ಬೇಟೆ ನನ್ನ ಕೈಗೆ ಸುಲಭವಾಗಿ ಸಿಗುತ್ತೆ. ಆದ್ರಂತೆ ತಮ್ಮ ಎಂಬ ಅನುಕರಣೆ ಇರುವ ಆ ಜಗದೀಶ್ನನ್ನ ಕಟ್ಟಿ ಹಾಕಿದ್ದೇನೆ ಜಿಂಕೆ ಎಂಬ ಪ್ರಾಣಿಯ ಹೆಸರಲ್ಲಿ.
ಶಹಬ್ಬಾಸ್ ಸುಮಾ, ಶಹಬ್ಬಾಸ್. ನಿನ್ನಂತ ಅಂಧಕಾರದ ಹೆಣ್ಣಿನ ತಲೆಯನ್ನು ಅರ್ಥ ಮಾಡಿಕೊಳ್ಳದೆ ನಾನು ಇಷ್ಟು ದಿವಸ ಗೊಂದಲದಲ್ಲಿ ಸಿಕ್ಕು ಬಿದ್ದಿದ್ದೆ. ಆದರೆ ಈಗ ಈ ನಿನ್ನ ಮಾತಿನಿಂದ ನನ್ನ ಮನಸ್ಸು ಗಾಳಿ ಪಟದಂತೆ ಆಕಾಶದ ಎತ್ತರ ಹಾರಲು ಬಯಸುತ್ತಿದೆ. ಸುಮಾ, ಚಾಂದ್ ಚಮಕ್ತಾ ಹೈ सीतारों के बीच में, चांद चमकता है सितारों के बीच में, तू चमकते है हजार लोगों के बीच में. ಸುಮಾ, ಈ ನಿನ್ನ ಮಧುರ ಕಂಠದಿಂದ ಒಂದು ಗಾನವಾದರು.
ಖಂಡಿತ, ನೀ ಕೇಳದ ಹೆಚ್ಚೆ, ನಾ ಹಾಡೋದು ಹೆಚ್ಚೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ಕವಿ ಕಾಳಿದಾಸ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದನಲ್ಲ ನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದನಲ್ಲ ನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposed, but God is disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposed, but God is disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಆಹಾ ಲಾ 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 ಲಾ. ಹೇ ಹೇ.
ಲಾ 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 ಲಾ.
ಲೇ ಉಂಡ ಬಲಿ ಜಂತಿ ಎಣಿಸೋ ನಾಯಿ ನನ್ನ ಮಗನೇ, ಕೈ ಬಿಡು ಈ ಕನ್ಯಾಮಣಿಯ ಕೈಯನ್ನು.
ಯಾರು? ಓಹೋ, ಭದ್ರ. ಲೇ, ನನಗೆ ನಾಯಿ ಎಂದು ಬೊಗಳುವ ಹುಚ್ಚು ನಾಯಿ ನನ್ನ ಮಗನೇ, ಬಿಡು ಎಂದು ಆರ್ಡರ್ ಮಾಡಲಿಕ್ಕೆ ನೀ ಏನು ಇವಳ ಬಂಧುನ ಅಥವಾ ಇವರ ಮನೆ ಎಂಜಲು ತಿನ್ನುವ ನಾಯಿನ?
ಲೇ ನನ್ನ ಸತ್ತನ ಮರ್ದನ ಮಗನೇ, ಹೆಚ್ಚು ಮಾತನಾಡಿದರೆ ಹರಿದು ತಿಂದು ಬಿಟ್ಟೇನು ಮಗನ. ಇವಳು ನನ್ನ ತಮ್ಮನ ಹೆಂಡತಿ.
ತಮ್ಮನ ಹೆಂಡತಿ? ಅದು ಮದುವೆಯಾದ ನಂತರ ಇವಳು ನಿಮ್ಮ ತಮ್ಮನ ಹೆಂಡತಿ. ಈಗ ಇವಳು ನಮ್ಮ ದಣಿಯ ಮಗಳು.
ಲೇ ನರಸಿಂಹ, ದಣಿಯ ಮಗಳು ಎಂದು ಒಂದು ಹೆಣ್ಣಿನ ಮೇಲೆ ಬರ್ಬರ ಮಾಡವನು ಗಂಡು ಸಲ್ಲಲೇ.
ಏ ಭದ್ರ, ಒಂದು ಹೆಣ್ಣು ಒಂದು ಗಂಡು ಜೊತೆ ಮಾತನಾಡ್ತಾ ನಿಂತ್ರೆ ಅವಳ ಬಗ್ಗೆ ತಪ್ಪಾಗಿ ತಿಳಿದುಕೊಂಡು ಬಾಯಿಗೆ ಬಂದಂತೆ ಮಾತನಾಡುದು ಸರಿಯಲ್ಲ.
ಛೇ ಛೇ
ಮೇಲಾಗಿ ಅವನು ನಮ್ಮ ಮನೆ ಮ್ಯಾನೇಜರ್, ಅವನ ಜೊತೆ ಮಾತನಾಡ್ದೆ ನಿನ್ನ ಜೊತೆ ಬಂದು ಮಾತನಾಡ್ಬೇಕಾಗಿತ್ತೇನು?
ಛೇ ಛೇ, ನೋಡಮ್ಮ ಸುಮ, ನೀನು ಇವನ ಜೊತೆ ಮಾತನಾಡುವುದಕ್ಕೆ ನನಗೆ ಕೋಪವಿಲ್ಲಮ್ಮ. ಆದರೆ ಇವನ ರೀತಿ ನೀತಿಗಳ ಬದಲಾಗವೆ, ಅದಕ್ಕೆ ಈ ರೀತಿ ಮಾತನಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಮ್ಮ.
ತಪ್ಪು ಮಾಡಿದ ಆತ್ಮ ಹೆದರುತ್ತದೆಯಂತೆ. ನಮಗೆ ಅವಾರ್ಡ್ ಮಾಡಲು ಇದಕ್ಕೆಲ್ಲಿಂದ ಬರಬೇಕು ಧೈರ್ಯ?
ಲೇ ನರಸಿಂಹ, ಹೋಗುವ ಮುನ್ನ ನಿನಗೊಂದು ಮಾತು ಹೇಳ್ತೇನೆ, ಲಕ್ಷ್ಯ ಕೊಟ್ಟು ಕೇಳು. ನೀವು ಮಾಡುತ್ತಿರುವುದು ತಪ್ಪೆಂದು ತಿಳಿದು ಇದನ್ನು ಇಲ್ಲಿಗೆ ಬಿಟ್ಟರೆ ಸರಿ, ಇಲ್ಲದಿದ್ದರೆ ಎರಡರಲ್ಲಿ ಒಂದು ಜೀವ ಹೋಗೋದು ಗ್ಯಾರಂಟಿ ಮಗನೇ. ಬರುತ್ತೇನೆ.
ಸಾವು ಸಮೀಪಿಸಿದ ಪ್ರಾಣಿ ತನ್ನ ಮನಸ್ಸಿಗೆ ಬಂದಂತೆ ಬೊಗಳುತ್ತದೆಯಂತೆ. ಆದರೆ ಇವನ ಸಾವು ಸಮೀಪಿಸಿದೆ ಎಂದು ಈ ಮೂಕ ಪ್ರಾಣಿಗೇನು ಗೊತ್ತು? ಈ ಬೇಟೆಗಾರನ ಬಲೆಯಲ್ಲಿ ಬಿದ್ದು ಒದ್ದಾಡಿ ಸಾಯುತ್ತೇನೆಂದು. ಹಾ ಸುಮಾ, ನೀನೇಕೆ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವೆ?
ಹ್ಮ್ ಆಹಾ.
ನಡೆ ಹೋಗೋಣ.
ನಡಿ ಹೋಗು.